ಶಿವಮೊಗ್ಗ ಮಹಾನಗರ ಪಾಲಿಕೆ ವತಿಯಿಂದ ದಸರಾ ಕುರಿತು ವಿವಿಧ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಜ್ಞಾನ ದಸರಾ ಎಂಬ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯದ ಮಯೂರ ಶರ್ಮನ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಶಿವಮೊಗ್ಗ.
ಈ ಕಾರ್ಯಕ್ರಮ ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ನಟರಾಜ ಭಾಗವತ್ ಮಾಹಿತಿ ನೀಡಿದರು.
ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ. ಈ ದಸರಾ ಮಹೋತ್ಸವ ಕರ್ನಾಟಕದಲ್ಲಿ ವಿಶೇಷವಾಗಿ ವಿಜೃಂಭಣೆಯನ್ನು ಆಚರಣೆ ಮಾಡ್ತಾ ಇರುವಂಥ ಒಂದು ಸಂದರ್ಭ. ದಸರಾ ಅಂತ ಹೇಳಿದರೆ ನಾಡಿನಲ್ಲಿ ನಾಡಿನ ಹಬ್ಬ ಆಗಿ ಆಚರಣೆ ಮಾಡ್ತಾ ಇದ್ವಿ. ಶಕ್ತಿ ದೇವತೆಗಳ ಒಂದು ದರ್ಶನ ಮತ್ತು ಅವರ ಆಶೀರ್ವಾದ ತೆಗೆದುಕೊಳ್ಳುವ ದೃಷ್ಟಿಯಿಂದ ರಾಜ್ಯದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈ ದಸರಾ ಸಂದರ್ಭದಲ್ಲಿ ಒಂದು ಕಡೆ ಸಾಂಸ್ಕೃತಿಕ ವೈಭವದ ದರ್ಶನ ಆಗ್ತಾ ಹೋದರೆ, ಇನ್ನೊಂದು ಕಡೆ ಜ್ಞಾನದ ದರ್ಶನವೂ ಆಗಬೇಕು ಅಂಥೇಳಿ ಯೋಚನೆಗಳು ನಡೀತಾ ಇದೆ. ಇದರ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರ ಪಾಲಿಕೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯವರು ನಮಗೊಂದು ಅವಕಾಶವನ್ನು ಕೊಟ್ಟರು. ಈ ಸತಿ ಜ್ಞಾನ ದಸರಾ ಅಂಥೇಳಿ ನಾವು ಮಾಡಿದ್ದೀವಿ, ಅದರಲ್ಲಿ ನಿಮ್ಮದೊಂದು ಕಾರ್ಯಕ್ರಮವನ್ನು ಮಾಡಿಕೊಡಿ ಅಂತ ಹೇಳಿಬಿಟ್ಟು ನಮಗೆ ಒಂದು ತುಂಬ ಸಂತೋಷದ ಒಂದು ಅವಕಾಶ ಸಿಕ್ತು. ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ನಾವೊಂದು ವಿಚಾರವನ್ನು ಸಮಾಜದ ಮಧ್ಯೆ ಇಡಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಈ ಜ್ಞಾನ ದಸರಾ ಸಂದರ್ಭದಲ್ಲಿ ಒಂದು ವಿಚಾರದ ಮೇಲೆ ಅವತ್ತು ಸ ವಿಚಾರ ಸಂಕೀರ್ಣವನ್ನು ಮಾಡೋಣ ಅಂಥೇಳಿ ಯೋಚನೆ ಮಾಡಿದ್ವಿ. ಅದರಲ್ಲಿ ವಿಚಾರದ ಹೆಸರು ಕರ್ನಾಟಕದ ಮೊಟ್ಟ ಮೊದಲ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯ ಮತ್ತು ಅದರ ಸಂಸ್ಥಾಪಕರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದದ ನಿವಾಸಿಯಾಗಿರುವಂತಹ ಮಯೂರ ಶರ್ಮ. ಇವರ ನೇತೃತ್ವದಲ್ಲಿ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದು, ಅದು ಈ ಶಿವಮೊಗ್ಗ ಜಿಲ್ಲೆಯನ್ನು ಒಳಗೊಂಡಂತೆ ಗೋದಾವರಿ ನದಿಯವರೆಗೆ ವಿಸ್ತಾರ ಆಗಿದಂಥ ಒಂದು ದೊಡ್ಡ ರಾಜ ರಾಜ್ಯ ಅದು. ಸೊ ಇಂತಹ ಒಂದು ರಾಜ್ಯವನ್ನು ಶುರು ಮಾಡಿದವರೇ ಮೊಟ್ಟ ಮೊದಲನಾಗಿ ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆಯವರು. ಆ ಒಂದು ಹೆಮ್ಮೆಯ ಕಾರಣಕ್ಕಾಗಿ ಈ ದಸರಾ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆಯವರೇ ಆದಂತಹ ಮಯೂರ ಶರ್ಮನ ವಿಚಾರವನ್ನು ಇಟ್ಕೊಂಡು ಅವನೇನು ಒಂದು ಸಾಮ್ರಾಜ್ಯವನ್ನು ರಚನೆ ಮಾಡಿದ್ದಾನೆ ಅದನ್ನು ಸ್ಮರಣೆ ಮಾಡಬೇಕು ಇವತ್ತಿನ ಜನ ಜನಾಂಗಕ್ಕೆ ಅಂಥೇಳಿ ಆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡ್ತಾಯಿದ್ವಿ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಶ್ರೀಯುತ ಎ ಜೆ ರಾಮಚಂದ್ರ ಅವರು ಇತಿಹಾಸದ ವಿಚಾರದಲ್ಲಿ ಅನೇಕ ಕೆಲಸ ಮಾಡಿದ್ದಾರೆ. ಕಳೆದ ಮೂವತ್ತು ವರ್ಷದಿಂದ ಇತಿಹಾಸದ ವಿಚಾರದಲ್ಲಿ ಅನೇಕ ವಿಚಾರ ಸಂಕಿರಣಗಳನ್ನು ನಡೆಸಿದಂಥವರು. ರಾಜ್ಯ ಮಟ್ಟದ ಇತಿಹಾಸ ಸಂಕಲನಾ ಸಮಿತಿಯ ಎರಡು ರಾಜ್ಯ ಸಮ್ಮೇಳನವನ್ನು ಶಿವಮೊಗ್ಗದಲ್ಲಿ ನಡೆಸಿದಂಥವರು ಎ ಜೆ ರಾಮಚಂದ್ರ ಅವರು. ಹಾಗಾಗಿ ಅವರು ಈ ವಿಚಾರ ಸಂಕಿರಣವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಶಾಸಕರಾಗಿರುವಂಥ ಸನ್ಮಾನ್ಯ ಚನ್ನಬಸಪ್ಪನವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರುವಂಥ ಶ್ರೀಯುತ ಮಧು ಬಂಗಾರಪ್ಪನವರು ಉಪಸ್ಥಿ ಉಪಸ್ಥಿತರಿರ್ತಾರೆ.
ಈ ಕಾರ್ಯಕ್ರಮಕ್ಕೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿರುವಂಥ ಶ್ರೀಯುತ ಬಿ ವೈ ರಾಘವೇಂದ್ರ ಅವರು ಇರ್ತಾರೆ ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದ ಶ್ರೀಯುತ ಕೇಶವ ಕೆ ಎಸ್ ಈಶ್ವರಪ್ಪನವರು ಹಾಗೂ ಡಾಕ್ಟರ್ ಧನಂಜಯ ಸುದ್ದಿ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಶ್ರೀಯುತ ಡಿ ಎಸ್ ಅರುಣ್ ಅವರು ಹಾಗೂ.